Welcome to S L N properties. ಸ್ನೇಹಿತರೆ, ಇವತ್ತು ಚಳ್ಳಕೆರೆಯಲ್ಲಿ ಹನ್ನೆರಡು ಎಕರೆ ಜಮೀನು ಮಾರಾಟಕ್ಕಿದೆ. ಇದರ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾರಾಟ ಮಾಡುವಂಥ ಪ್ರಾಪರ್ಟೀಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬೇಗ ಬರುತ್ತೆ. ಹಾಗೆ ನಿಮ್ಮ ಆಸ್ತಿಯನ್ನು ಏನಾದರೂ ಮಾರಾಟ ಮಾಡಬೇಕು ಅಂದ್ಕೊಂಡಿದ್ರೆ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ. ಸೊ ಡೀಟೇಲ್ಸ್ ಕೊಟ್ಟರೆ ಖಂಡಿತ ಮಾರಾಟ ಮಾಡುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. ಹಾಗೆ ಸ್ನೇಹಿತರೆ, ಇವತ್ತು ಚಳ್ಳಕೆರೆಯಲ್ಲಿ ಏನು ಹನ್ನೆರಡು ಎಕರೆ ಜಮೀನು ಮಾರಾಟಕ್ಕಿದೆಯೋ, ಇದು ಚಳ್ಳಕೆರೆಯಿಂದ ನಲವತ್ತ್ಮೂರು ಕಿಲೋಮೀಟ್ರ್ ಇದೆ, ಬೆಂಗಳೂರಿಂದ ಇನ್ನೂರ ನಲವತ್ತಾರು ಕಿಲೋಮೀಟ್ರ್ ಇದೆ, ಚಿತ್ರದುರ್ಗದಿಂದ ಐವತ್ತಾರು ಕಿಲೋಮೀಟ್ರ್ ಇದೆ. ಹಾಗೆ ಬಳ್ಳಾರಿ ಹೈವೇಯಿಂದ ಒಂಬತ್ತು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಇದು ಪ್ಯೂರ್ ರೆಡ್ ಸಾಯಿಲ್, ಹಾಗೆ General Property. ಮೂಲ ಇದರದ್ದು ಎಸ್ ಟಿ ಇತ್ತು, ಈಗ ಜನರಲ್ ಇದೆ. ಹಾಗೆ ಈ ಒಂದು ಜಮೀನಲ್ಲಿ ಒಂದು ಮೂರು ಬೋರ್ ಇದೆ, ಎರಡು ಟಿ ಸಿ ಇದೆ, ಒಂದು ರೇಷ್ಮೆ ಶೆಡ್ ಇದೆ, ತುಂಬ ದೊಡ್ಡದಾದಂಥ ಒಂದು ರೇಷ್ಮೆ ಶೆಡ್ ಇದೆ. ಹಾಗೆ ನೂರೈವತ್ತು ತೆಂಗಿನ ಮರಗಳಿದೆ, ಒಂದು ಹತ್ತು ಮಾವಿನ ಮರಗಳಿದೆ, ಒಂದು ಆರುನೂರ ಐವತ್ತರಿಂದ ಏಳ್ನೂರು ಮೋಸಂಬಿ ಗಿಡಗಳಿದೆ. ಸೊ ಆಲ್ರೆಡಿ ಇದರಲ್ಲಿ ಯಾವ ರೀತಿ ಒಂದು ಅವರಿಗೆ ಅವಶ್ಯಕತೆ ಇತ್ತೋ ಎಲ್ಲ ರೀತಿ ಗಿಡಗಳನ್ನು ಹಾಕಿ ರೇಷ್ಮೆ ಶೆಡ್ ಹಾಕಿ ತುಂಬ ದೊಡ್ಡದಾಗಿ ಮಾಡಿರುವಂಥದ್ದು. ಇದನ್ನು ಜಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ. ಹಾಗೆ ರೋಡಿನ ವ್ಯವಸ್ಥೆ ತುಂಬ ಅದ್ಭುತವಾಗಿದೆ, ತುಂಬ ಅದ್ಭುತವಾದಂಥ ಒಂದು ರೋಡ್ ಇದೆ. ವಾಟರ್ ಸೋರ್ಸು ತುಂಬ ತುಂಬ ಚೆನ್ನಾಗಿದೆ. ಸೊ ಈ ಒಂದು ಜಮೀನು ತಗೊಳ್ಳೋದ್ರಿಂದ ತುಂಬಾ ಪ್ರಾಫಿಟ್ ಮಾಡ್ಬೋದು. ಹಾಗೆ ಈ ಒಂದು ಜಮೀನಿನ ರೇಟು ಹದಿನೇಳು ಲಕ್ಷ ರೂಪಾಯಿ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸೊ ಸ್ಲೈಟ್ಲಿ ಅಂದರೆ ಸ್ವಲ್ಪ ಮಾತ್ರ ಆಗುವಂಥದ್ದು, ತುಂಬ ಓವರ್ಗೇನಲ್ಲ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ, ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೇನೆ. Thank you friends.